ಅದೇ ರೀತಿ ಈ ಹಳೆ ಭೂ ದಾಖಲೆಗಳನ್ನು ಗಣಕೀಕರಣ ಮಾಡಿ ಇದರಿಂದ ಮುಖಾಂತರ ಡಿಜಿಟಲ್ ಆಗೋದ್ರಿಂದ ಎರಡು ಉಪಯೋಗ. ಸಾರ್ವಜನಿಕರಿಗೆ ಅದರ ಮಾಹಿತಿಗಳನ್ನು, ತಮ್ಮ ದಾಖಲೆಗಳನ್ನು ಪಡ್ಕೊಳ್ತಕ್ಕಂಥದ್ದು ಸುಲಭ. ಅದರ ಜೊತೆಗೆ ಈ ಭೂ ದಾಖಲೆಗಳು ಕಳವಾಗ್ತಕ್ಕಂಥದ್ದು, ಮಾಯ ಆಗ್ತಕ್ಕಂಥದ್ದು ಏನು ಆಗ್ತಿತ್ತು ಅದು ನಿಂತು ಹೋಗುತ್ತೆ. ಈ ಡಿಜಿಟಲ್ ಆದಮೇಲೆ ಇಲ್ಲಿ ಎಲ್ಲವೂ ಕೂಡ ಕಂಪ್ಯೂಟರ್ದಲ್ಲಿ ಸಂಗ್ರಹ ಮಾಡಿಕೊಂಡು, ಇಲ್ಲಿ ಒಂದು ಸಂಗ್ರಹ ಮಾಡೋದಲ್ಲದೆ ಒಂದು ಕಾಪಿ ಬೆಂಗಳೂರಲ್ಲಿ ಇರುತ್ತೆ. ಇಲ್ಲೇನಾದರೆ ಅದಕ್ಕೆ ಶಾರ್ಟ್ ಸರ್ಕ್ಯೂಟ್ ಆದರೆ, ಅದಕ್ಕೇನಾದರೂ ತೊಂದರೆ ಆದರೆ ಒಂದು ಕಾಪಿ ಬೇಕಲ್ಲ, ಆ ಕಾಪಿ ಅದು ಬ್ಯಾಂಕಿಂಗ್ ಸೆಕ್ಟರ್ದಲ್ಲಿ ಎಲ್ಲ ಈಗಾಗಲೇ ರಾಜ್ಯದಲ್ಲಿ ದೇಶದಲ್ಲಿ ಇದೆ. ಕೋರ್ ಬ್ಯಾಂಕಿಂಗ್ ಸಿಸ್ಟಮ್ ಮಾಡಿಕೊಂಡು ಆ ಬ್ಯಾಂಕಿಂಗ್ ಸಿಸ್ಟಮ್ದ ಮೂಲ ದಾಖಲಾತಿಗಳನ್ನು ಆ ಬ್ಯಾಂಕದಲ್ಲಿ ಮತ್ತು ಇನ್ನೊಂದು ಕಡೆ ಅದರದ್ದು ಸ್ಟೋರೇಜ್ ಮಾಡ್ತಕ್ಕಂಥದ್ದು. ಅದೇ ಥರ ಇದನ್ನು ಕೂಡ ಎಲ್ಲ ನಮ್ಮ ಪೂರ್ವಜರದಿಂದ ಹಿಡಿದು ಅನೇಕ ವರ್ಷಗಳಿಂದ ಇರ್ತಕ್ಕಂಥ ಮೂಲ ದಾಖಲೆ ಮೂರು ಥರದಲ್ಲಿ ಇರುತ್ತೆ. A, B, C. A ಅಂತಕ್ಕಂಥದ್ದು ಪರ್ಮನೆಂಟ್ ಇರ್ತಕ್ಕಂಥದ್ದು ಹಳೆ ಪದ್ಧತಿಯಲ್ಲಿ. ಬಿ ಅಂತಕ್ಕಂಥದ್ದು 30 ವರ್ಷ, ಸಿ ಅಂತಕ್ಕಂಥದ್ದು 15 ವರ್ಷ. ಇದನ್ನ ನಾವು ಸಂಗ್ರಹ ಮಾಡಿ ಇಡ್ತಿದ್ವಿ. ಇದು ಪರ್ಮನೆಂಟ್ ಉಳಿತೆ. ಅಂದರೆ 15 ವರ್ಷ ಇರ್ತಕ್ಕಂಥದ್ದು ನಾಳೆ ಎಲ್ಲಿಯಾದರೂ ಅದನ್ನು ಡಿಸ್ಪೋಸ್ ಮಾಡಿದಾಗ ನಮಗೆ ಅನಿವಾರ್ಯತೆ ಬೇಕಾದಂಥ ಸಂದರ್ಭದಲ್ಲಿ ಸಿಗ್ತಿರ್ಲಿಲ್ಲ. 30 ವರ್ಷದ ದಾಖಲೆಗಳನ್ನು ಈ ಸಂಗ್ರಹ ಮಾಡಿಕೊಂಡು 30 ವರ್ಷ ಆದಮೇಲೆ ಅದನ್ನು ತೆಗೆದು ಬಿಡ್ತಿದ್ರು. ಅನಿವಾರ್ಯ ಪ್ರಸಂಗದಲ್ಲಿ ಅದನ್ನು ಬೇಡಿಕೆ ಇಟ್ಟಾಗ ಅವು ಸಿಗ್ತಿರ್ಲಿಲ್ಲ. ಪರ್ಮನೆಂಟ್ ಡಾಕ್ಯುಮೆಂಟ್ಸ್ಗಳು ಮಾತ್ರ ಸಿಗ್ತಿದ್ವು. ಇನ್ಮೇಲೆ ಇದನ್ನು ಯಾವಾಗ ಬೇಕಾದ್ರೂ ನಾವು ಸಂಗ್ರಹ ಮಾಡಿಟ್ಟ ಮೇಲೆ ಯಾವಾಗ ಬೇಕಾದ್ರೂ ಪಡ್ಕೋಬೋದು. ಮತ್ತು ಕಳವಾಗ್ತಕ್ಕಂಥದ್ದು ಅಥವಾ ಅದನ್ನು ನಾಶ ಮಾಡ್ತಕ್ಕಂಥದ್ದು ಎಲ್ಲವೂ ನಿಂತು ಹೋಗುತ್ತೆ. ಅದರ ಜೊತೆಗೆ ಸುಲಭ ರೀತಿಯಿಂದ ಮುಂದಿನ ಕೆಲವೊಂದು ದಿನಗಳಲ್ಲಿ ಪ್ರತಿಯೊಬ್ಬರೂ ಕೂಡ ತಮಗೆ ಬೇಕಾಗಿರ್ತಕ್ಕಂಥ ದಾಖಲೆಗಳನ್ನು ನಾವು RTC ಏನು ಖಾತೆ ಮತ್ತು ಕಂಬೈಂಡ್ಗಳನ್ನು ನಾವು ಏನು ಪಡ್ಕೋತೀವಿ, ಖಾತೆ ಉತ್ತಾರಗಳನ್ನು ಎಲ್ಲಿ ಬೇಕಾದರೆ ಪಡ್ಕೋತೀವಿ ನಾವು. ಆ ರೀತಿ ಇದನ್ನು ಸುಲಭವಾಗಿ ಪಡ್ಕೊಳ್ತಕ್ಕಂಥ ವ್ಯವಸ್ಥೆ ಇವತ್ತು ಕಂದಾಯ ಸಚಿವರಾಗಿರ್ತಕ್ಕಂಥ ಕೃಷ್ಣ ಬೈರೇಗೌಡರು ಇದನ್ನು ಮಾಡಿರ್ತಕ್ಕಂಥದ್ದು. ಇಡೀ ರಾಜ್ಯದಲ್ಲಿ ಇದನ್ನು ಮೊದಲು 30 ತಾಲೂಕುಗಳನ್ನು ಪ್ರಾಯೋಗಿಕವಾಗಿ ಮಾಡಿದರು. ಇದನ್ನು ಜಿಲ್ಲೆಯಲ್ಲಿ ಮತ್ತು ರಾಜ್ಯ ತುಂಬ ಇದನ್ನು ವ್ಯಾಪಕವಾಗಿ ಬಳಸಿದ್ದಾರೆ. ಇದನ್ನು ಇವತ್ತು ಅಥಣಿಯಲ್ಲಿಯೂ ಕೂಡ ನಾವು ಪ್ರಾರಂಭ ಮಾಡಿದ್ದೀವಿ. ಇನ್ನು ಕೆಲವೇ ದಿವಸದಲ್ಲಿ ಸಂಪೂರ್ಣವಾಗಿ ಇದರದ ಕಾರ್ಯ ಮುಗಿಸಿ ಇದನ್ನು ನಾವು ಏನು ಹೊಸ ತಹಶೀಲ್ದಾರ್ ಕಚೇರಿ ಇದೆ ಅದನ್ನು ಅಲ್ಲಿ ಸ್ಥಳಾಂತರ ಮಾಡ್ತೀವಿ.
ಸರ್, ಈಗ ತಾಲೂಕು ಸರ್, ಈಗ.